ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
Chitaguppa: December ಹದಿನಾಲ್ಕರಿಂದ ದೇವಗಿರಿ ದುರ್ಗಮ್ಮ ದೇವಿಯ ಜಾತ್ರಾ ಮಹೋತ್ಸವ ಆರಂಭ. ತಾಲೂಕಿನ ದೇವಗಿರಿ ಗ್ರಾಮದ ಹೊರವಲಯದ ಅರಣ್ಯ ಪ್ರದೇಶದಲ್ಲಿರುವ ಶ್ರೀ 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 ದುರ್ಗಮ್ಮ ದೇವಿಯ ಒಂದೂರ ಹದಿನೇಳನೇ ವರ್ಷದ ಜಾತ್ರಾ ಮಹೋತ್ಸವ ಡಿಸೆಂಬರ್ ಹದಿನಾಲ್ಕರಿಂದ ಹದಿನಾರರವರೆಗೆ ವಿಜೃಂಭಣೆಯಿಂದ ಜರುಗಲಿದೆ ಎಂದು ದೇವಸ್ಥಾನ ಕಮಿಟಿ ಸದಸ್ಯ ಶಿವಾಜಿ ಪವಾರ್ ಹೇಳಿದರು. ಮಂಗಳವಾರ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಇದೇ ತಿಂಗಳ ಹದಿನಾಲ್ಕರಂದು ಶ್ರೀ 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 ದುರ್ಗಮ್ಮ ದೇವಿ, ಭೂಲಕ್ಷ್ಮಿ, ಶ್ರೀ ವೀರಭದ್ರೇಶ್ವರ, ಜೈ ಹನುಮಾನ್ ಬಂಗಾರ ಮೈಸಮ್ಮ ದೇವಿಗೆ ಮೆಹಬೂಬ್ ಸಬಾನಿ ಪೂಜೆ, ಅಭಿಷೇಕ ಮತ್ತು ಧ್ವಜಾರೋಹಣ ಮೂಲಕ ಜಾತ್ರೆ ಆರಂಭಗೊಳ್ಳುತ್ತಿದೆ. ಡಿಸೆಂಬರ್ ಹದಿನೈದು ಭಾನುವಾರರಂದು ಶ್ರೀ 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 ದುರ್ಗಮ್ಮ ದೇವಿಯ ಹಾಗೂ ಭೂಲಕ್ಷ್ಮಿ ಮಹಾಪೂಜೆ ಕಾರ್ಯಕ್ರಮ ಜರುಗುತ್ತದೆ. ಸೋಮವಾರ ಹದಿನಾರರಂದು ಬೀದಾಯಿ ಹಾಗೂ ದೇವಗಿರಿ ಎ ಮತ್ತು ಬಿ ತಾಂಡದಲ್ಲಿ ಪೂಜೆ ಕಾರ್ಯಕ್ರಮ ಜರುಗುತ್ತವೆ. ಪಕ್ಕದ ತೆಲಂಗಾಣ, ಆಂಧ್ರಪ್ರದೇಶ, ಮಹಾರಾಷ್ಟ್ರ ಸೇರಿದಂತೆ ಸುತ್ತಮುತ್ತಲಿನ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ದೇವಿಯ ದರ್ಶನ ಪಡೆಯುತ್ತಾರೆ. ಸಕಲ ಭಕ್ತಾದಿಗಳು ಈ ವರ್ಷವೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶ್ರೀ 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 ದುರ್ಗಮ್ಮ ದೇವಿಯ ಭೂಲಕ್ಷ್ಮಿ, ಜೈ ಹನುಮಾನ, ಶ್ರೀ ವೀರಭದ್ರೇಶ್ವರ ದೇವರ ಮತ್ತು ಮೆಹಬೂಬ್ ಸುಬಾನಿ ಕೃಪೆಗೆ ಪಾತ್ರರಾಗಿ ಪ್ರಸಾದ ಸ್ವೀಕರಿಸಿ ಪುನೀತರಾಗಬೇಕೆಂದು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಚಂದ್ರಶೆಟ್ಟಿ ಪವಾರ್, ಪ್ರಕಾಶ್ ಕಾರ್ಬಾರಿ ಸೇರಿದಂತೆ ದೇವಸ್ಥಾನ ಕಮಿಟಿ ಸದಸ್ಯರು ಉಪಸ್ಥಿತರಿದ್ದರು. ವರದಿ ರಾಜ್ಕುಮಾರ್ ಆರ್ ಹಡಪದ್, ಬೀದರ್ ವೀರ ನ್ಯೂಸ್, ಚಿಟಗುಪ್ಪ.
ಶಿವಾಜಿ ಪವಾರ್, ದುರ್ಗಮ್ಮ ಉಪಾಧ್ಯಕ್ಷ ಇದ್ದೀನಿ ನಾನು. ದುರ್ಗಮ್ಮ ದೇವಿ, ಶ್ರೀ ಶ್ರೀ ದುರ್ಗಮ್ಮ ದೇವಿ ಆಶೀರ್ವಾದ ಪಡೆದು ಒಂದುನೂರ ಹದಿನೇಳು ಜಾತ್ರಾ, ಮೂವತ್ತೊಂಬತ್ತನೇ ಜಾತ್ರಾ ಮಹೋತ್ಸವ ಹದಿನಾಲ್ಕು, ಹದಿನೈದು, ಹದಿನಾರು ಡಿಸೆಂಬರ್ ಜಾತ್ರೆ ಇದೆ. ತಾವು ಭಕ್ತಾದಿಗಳು ಬಹಳ ಸಂಖ್ಯೆಯಲ್ಲಿ ಬಂದು ತಾಯಿದ ಆಶೀರ್ವಾದ ಪಡೆದು ಜಾತ್ರಾವನ್ನು ಸಹಕರಿಸಬೇಕು ತಮ್ಮಲ್ಲಿ ಕೇಳ್ಕೊತೀನಿ. ಇಲ್ಲಿನ ಫಾರೆಸ್ಟ್ನಲ್ಲಿದ್ದಂಥ ತಾಯಿ ದುರ್ಗಮ್ಮ ದೇವಿ ಭಾಳ ಅದ್ಭುತ ಶಕ್ತಿ ಇದೆ ಇಲ್ಲಿ. ತಾವು ದಯಮಾಡಿ ಜನಸಂಖ್ಯೆ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಬಂದು ಇಲ್ಲಿ ಆಶೀರ್ವಾದ ಪಡಿಬೇಕು. ತಾಯಿ ಆಶೀರ್ವಾದ ಭಾಳ ಮಹಿಮೆ ಇದೆ ಇಲ್ಲಿ. ಅದಕ್ಕೆ ನಾನು ಶಿವಾಜಿ ಪವಾರ್ ಒಂದು ಎರಡು ಮಾತು ಹೇಳ್ತಾ ಇದ್ದೀನಿ.
ಹಾಂ ಸರ್, ಇದರ ಬಗ್ಗೆ ಹೇಳ್ತೀನಿ ನಾನು. ಸರ್, ನಾನು ಚಂದ್ರಶೆಟ್ಟಿ ಪವಾರ್, ಮುಖ್ಯ ಗುರುಗಳು ಬೋರಾಳು. ಇಲ್ಲಿ ಮಂದಿರದ ಬರಹಗಾರನಾಗಿ ನಾನು ಇಲ್ಲಿ ಕ್ಯಾಶ್ ಬುಕ್ ಮೇಂಟೈನ್ ಮಾಡ್ತೀನಿ. ಇಂದು ನಾನು ಹೇಳೋದೇನೆಂದರೆ, ಶ್ರೀ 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 ದುರ್ಗಮ್ಮ ದೇವಿ ಮತ್ತು ಭೂಲಕ್ಷ್ಮಿ ದುರ್ಗಮ್ಮ ದೇವಿಯ ಒಂದೂರ ಹದಿನೇಳನೇ ವರ್ಷದ ಮೂವತ್ತೊಂಬತ್ತನೇ ಜಾತ್ರಾ ಕಾರ್ಯ ಮಹೋತ್ಸವ. ಇದು ಮೂವತ್ತೊಂಬತ್ತನೇ ಅಂತಂದ್ರೆ ಮೂರು ವರ್ಷಕ್ಕೆ ಒಮ್ಮೆ ಇದು ತುಂಬ್ತದೆ. ಅದಕ್ಕಾಗಿ ಒಂದೂರ ಹದಿನೇಳು ವರ್ಷ ಈಗ ತೋರಿಸ್ತಾ ಇದ್ದೀವಿ. ಮೂವತ್ತೊಂಬತ್ತನೇ ಕಾ ಇದು ಜಾತ್ರಾ ಅಂದರೆ ಕಾರ್ಯ ಮಹೋತ್ಸವ ಮೂರು ವರ್ಷಕ್ಕೊಮ್ಮೆ ಆಗುತ್ತೆ ಇದು.
ಹಾಂ, ಮೂರು ವರ್ಷಕ್ಕೆ ಮೂರು ವರ್ಷಕ್ಕೆ
ಇಲ್ಲಿ ಪರಂಪರದಿಂದ ಈ ನಮ್ಮ ದುರ್ಗಾ ಭವಾನಿಯ ಮಂದಿರವಿದೆ. ನಾವು ಇವಾಗಿಂದ ಹಿಡ್ದಲ್ಲ, ಇದು ನಮ್ಮ ಊರು ದೇವಗಿರಿ ಅಂತಸಿ ಹಳೆ ಊರು. ಈ ಹಳೆ ಊರಲ್ಲಿ ನಮ್ಮ ಹಿಂದಿನ ಕಾಲ ಇದರಲ್ಲಿ ದೇಶ್ಮುಖ್ ದೇಶಪಾಂಡೆ ಅವರು ಇಲ್ಲಿ ಹಳೆ ಹಾಳ ಊರಾಗಿದೆ. ಈ ಊರಿನ ಹೆಸರ ಮೇಲೆ ನಮ್ಮ ದೇವಗಿರಿ ತಾಂಡ ಅಂತಸಿ ನಾವು ಸಹ ಎಲ್ಲರೂ ಏಳು ಜನ ಕುಟುಂಬದ ನಮ್ಮ ಮುತ್ತೈದೆಯರು ಏಳು ಜನ ಅಣ್ಣತಮ್ಮರಿದ್ದರು.
ಪಂಚ್
ಅವರು ಏನದ ಈ ಮಂದಿರದ ನಾವು ಈ ಪೂಜಾ ಕಾರ್ಯಕ್ರಮ ನಾವೇ ನಡೆಸ್ತಾ ಇದ್ದೀವಿ. ಈಗ ಮತ್ತು ಹದಿನಾಲ್ಕನೇ ತಾರೀಕು ಈ ಮಂದಿರಕ್ಕೆ ನಾವೇನದ ಹದಿನಾಲ್ಕನೇ ತಾರೀಕು ಹದಿನಾಲ್ಕನೇ ತಾರೀಕು ಬೆಳಗ್ಗೆ ಸುರು ದುರ್ಗಮ್ಮ ದೇವಿ ವೀರಭದ್ರೇಶ್ವರ ಮತ್ತು ಹನುಮಾನ ಬಂಗಾರಮೇಶಮ್ಮ ಅಭಿಷೇಕ ಪೂಜೆಯನ್ನು ಮಾಡಿ ಮಾಡ್ತಾ ಇದ್ದೀವಿ. ಹದಿನೈದನೇ ತಾರೀಕು ಶ್ರೀ ದುರ್ಗಮ್ಮ ದೇವಿ ಹಾಗೂ ಭೂಲಕ್ಷ್ಮಿ ಮಹಾಪೂಜೆಯ ಕಾರ್ಯಕ್ರಮ ಜರುಗುವುದು ಅಂದಿನ ದಿವಸ. ಮತ್ತು ಹದಿನಾರನೇ ತಾರೀಕು ನಮ್ಮ ಎರಡೂ ತಂಡ ದೇವಗಿರಿ ಎ ಮತ್ತು ಬಿ ತಂಡದ ಜನರು ನಾವು ಇಲ್ಲಿ ಪೂಜಾ ಕಾರ್ಯಕ್ರಮವನ್ನು ಇಟ್ಕೊಳ್ತೀವಿ. ಹದಿನಾರನೇ ತಾರೀಕು ಯಾಕಂತಂದ್ರೆ ಹದಿನೈದು ತಾರೀಕು ನಾವೆಲ್ಲ ಎಲ್ಲರೂ ಜನರು ನಾವು ಬಿಜಿ ಇರುತ್ತೇವೆ. ಅದಕ್ಕಾಗಿ ಮರು ದಿವಸ ಹದಿನಾರನೇ ತಾರೀಕು ನಮ್ಮ ಎರಡೂ ತಂಡದ ಜನರು ನಾವು ಪೂಜಾ ಕಾರ್ಯಕ್ರಮ ಇಟ್ಕೊಂಡಿವಿ. ಇಲ್ಲಿ ನಮ್ಮ ಹಿರುಗಳು ಆದಂಥ ಮೊದಲ ನಮ್ಮ ಹಿರಿಯ ರಾಮ ರಾಮ ನಾಯಕ್ ಮತ್ತು ಲಕ್ಷ್ಮಣ ನಾಯಕ್ ಅಂತಸಿ ಇವರು ಅಣ್ಣತಮ್ಮರಿದ್ದರು. ಇವರು ಅಣ್ಣತಮ್ಮರು ಎಲ್ಲ ಎಲ್ಲ ಏಳು ಜನರಲ್ಲಿ ಇವರಿಬ್ಬರು ಮುಖಂಡರಾಗಿದ್ದರು. ಇವರಲ್ಲಿ ನಮ್ಮ ರೂಪ್ ಸಿಂಗ್ ದಳಪತಿ ಅಂತಸಿ ಈಗ ಪ್ರೆಸೆಂಟ್ ಇದ್ದಾರ, ಅವರು ಹಿರಿಯರಿದ್ದಾರ, ನಮ್ಮ ಊರಿನ ಗಣ್ಯರಿದ್ದಾರ.
ಹಿರಿಯರು
ಅವರು ಈ ದೇವಿಯ ಭಾಳ ಭಕ್ತರನ್ನು ಕೂಡ ಇವರನ್ನು ಆಕರ್ಷಣೆಯಲ್ಲಿ ಮಾತಾಡ್ತಾರೆ, ಹೇಳುತ್ತಾರೆ ಅವರು ಕೂಡ. ಅದೇ ರೀತಿ ನಮ್ಮ ಊರಿನ ಜನರಾದಂಥ ನಮ್ಮ ಇಲ್ಲಿ ಹಿರಿಯರಾದಂಥ ನಮ್ಮ ಗುರು ತಂದೆ ಕಾಕ ಆಗ್ಬೇಕು, ತಂದೆಯವ್ರನ್ನ ಅದನ್ನು ಕಡಿಮೆ ಅವರು ನಮ್ಮ ವಿಠ್ಠಲ್ ನಾಯಕ್ ಅವರು ಕೂಡ ಈ ಮಂದಿರಕ್ಕೆ ಭಾಳ ದುಡಿದು ಅವರು ಈ ಒಂದು ಸ್ವರ್ಗವಾಸಿಯಾಗಿ ಇರುತ್ತಾರೆ.
ಭೀಮರಾವ್
ಅದೇ ರೀತಿ ನಮ್ಮ ಈ ದೇವಗಿರಿ ತಂಡದ ನಮ್ಮ ಹಿರಿಯರು ಲಿಂಬ ನಾಯಕ್ ಮಾರ್ಗದರ್ಶನದಲ್ಲಿ ಮತ್ತು ನಮ್ಮ ಇವರು ನಮ್ಮ ಪ್ರಕಾಶ್ ಕಾರ್ಬಾರಿ ಅವ್ರ ತಂದೆಯವರು ಯಾವಾಗಲೂ ಅವರ ಅವ್ರ ತಂದೆಯವ್ರ ಹೆಸರ ಮೇಲೆ ಹೇಮಲಾ ಕಾರ್ಬಾರಿ ಅಂತ ಹೆಸರಿದ್ದರು.
ಅವ್ರ ಮಾರ್ಗದರ್ಶನದಲ್ಲಿ
ಅವ್ರ ಹೆಸರ ಮೇಲೆ ನಾವು ಯಾವಾಗಲೂ ಹೆಸರು ಹುಕುಮೆಲ್ಲ ತೆಗಿಸ್ತಾ ಇದ್ವಿ.
ಹುಕುಂ
ಈಗ ಅವರ ಬದಲಾಗಿ ನಮ್ಮ ಪ್ರಕಾಶ್ ಕಾರ್ಬಾರಿ ಅವರ ಹೆಸರಿನಲ್ಲಿ ನಾವು ಯಾವುದೇ ಹುಕುಮ್ ಅಂತಂದ್ರೆ ಪರವಾನಿಗೆ, ಗುಡಿಯ ಪರವಾನಿಗೆ ಮಧ್ಯ ತಹಸೀಲ್ದಾರ್ ಆಗಲಿ ಸರ್ಕಲ್ ಆಫೀಸ್ನಿಂದ ಆಗಲಿ ಅವ್ರ ಹೆಸರ ಮೇಲೆ ತೆಗಿತೀವಿ. ಅದಕ್ಕಾಗಿ ನಮ್ಮ ಇಲ್ಲಿ ಅನೇಕ ದೂರ ದೂರಿಂದ, ಆಂಧ್ರದಿಂದ, ಮಹಾರಾಷ್ಟ್ರದಿಂದ, ಕರ್ನಾಟಕದಿಂದ ದೂರ ದೂರದಿಂದ ಬಂದು ಜನರು, ಲಕ್ಷಾಂತರ ಜನರು ಇಲ್ಲಿ ಈ ಜಾತ್ರೆಗೆ ಬರ್ತಾರೆ. ಅದಕ್ಕಾಗಿ ಇಲ್ಲಿವರೆಗಂತೂ ಯಾವುದೇ ಅನಾಹುತ ಆಗಲಾರ್ದ ತಾಯಿ ಆಶೀರ್ವಾದ ಪಡೆದು ಜನರು ಹೋಗುತ್ತಾರೆ. ಅದಕ್ಕಾಗಿ ಇದೇ ಕೂಡ ಈ ಸಲನೂ ಕೂಡ ಒಂದೂರ ಹದಿನೇಳನೇ ಜಾತ್ರಾ ಮತ್ತು ಮೂವತ್ತೊಂಬತ್ತು ಮೂವತ್ತೊಂಬತ್ತನೇ ಜಾತ್ರೆ, ಹಾಂ ಮೂವತ್ತೊಂಬತ್ತನೇ ಸಾರಿ ಮೂವತ್ತೊಂಬತ್ತನೇ ಜಾತ್ರಾ ಕಾರ್ಯಕ್ರಮ ಕಾರ್ಯ ಅಂತ ಸಿಗ್ತೇವೆ. ಇದು ಜಾತ್ರಾ ಅಲ್ಲ, ಕಾರ್ಯ. ಅದರ ಬದಲಾಗಿ ನಾವು ಜಾತ್ರಾ ಹೇಳ್ತಾ ಇದ್ವಿ. ಅದಕ್ಕಾಗಿ ಎಲ್ಲರೂ ಭಕ್ತಾದಿಗಳು ಕೂಡ ಈ ದೇವಿಗೆ ಅವರ ಆಶೀರ್ವಾದ, ತಾಯಿಯ ಆಶೀರ್ವಾದ, ಭೂಲಕ್ಷ್ಮಿ ಮತ್ತು ದುರ್ಗಾದೇವಿಯ ಆಶೀರ್ವಾದ ಪಡೆದು ಪುನೀತರಾಗಬೇಕೆಂದು ನಾನು ಅವರಲ್ಲಿ ಕೇಳಿ ನಾನು ಎರಡು ಮಾತು ಹೇಳಿಕೆ. ಮಲ್ಲಮ್ಮ ಜಾತ್ರಾ ಪರವಾಗಿ ತಾವು ಕೂಡ ಇದಕ್ಕೆ ಸ್ವಲ್ಪ ಹೆಚ್ಚಿನ ಇದರಲ್ಲಿ ಬರುವ ಹಾಗೆ ಪಬ್ಲಿಕ್ಕಿಗೆ ಗುರುತು ಮಾಡಿಕೊಡುವರು ಎಂದು ನಾನು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ತಮ್ಮ ಮುಖಾಂತರ ಬೇರೆ ಪತ್ರ ಪತ್ರಕರ್ತರಿಗೂ ಎಲ್ಲರಿಗೂ ಆಹ್ವಾನ ಕೊಡಬೇಕಂತ ನಮ್ಮ ಇಚ್ಛೆ ಇದೆ. ನಾಳೆಗೆ ಎಲ್ಲ ಪ್ರೆಸ್ ಮೀಟ್ ಇದು ಮಾಡ್ತೇವೆ ನಾವು ಬೀದರ್ನಲ್ಲಿ.
ಅದಕ್ಕೆ ತಾವು ಕೂಡ ಸ್ವಲ್ಪ ನಮ್ಮ ದಯ ಮಾಡಿ ಈ ಮಂದಿರದ ಸ್ವಲ್ಪ ಬೇರೆ ಎಲ್ಲರಿಗೆ ಗುರುತಾಗ ಮಾಡುವ ತಾವು ಈ.
ಅವ್ರಿಗೆ ಹೇಳ್ರಿ ಎಲ್ಲರಿಗೆ.